ನಮ್ಮ ಅವ್ವಾರು ಏನೋ ಮಾಡ್ಲಕತ್ತಾರ, ಏನು ಮಾಡ್ಲತ್ತಾರ ನೋಡ ಬರ್ರಿ. ಮಮ್ಮಿ, ಏನು ಮಾಡ್ಲತ್ತಿದಿ?
ಹ್ಞೂ ಸೊಲಗಿಗ ಡೆಕೋರೇಷನ್ ಮಾಡ್ಲಿಕತ್ತೀವಿ.
ಸೊಲ್ಗಿ ಡೆಕೋರೇಷನಾ?
ಹಾಂ, ನಮ್ಮ ಪೂಜನ್ ತಮ್ಮನ ಮದುವೆ ಅದಲ್ಲ ಈಗ ಡಿಸೆಂಬರ್ ಎರಡು ತಾರೀಕಿಗೆ ಮದುವೆ ಅದ.
ಯಾಕ? ಯಾವಾಗ? ಹಾಂ,
ಮತ್ತು ಅದು ಸೊಸಿಗೆ ತುಂಬ್ಕೊಳಗೆ ಸ ಹಾಂ ಮನೆ ತುಂಬಿಸ್ಕೊಳಗ ಸೊಲ್ಗಿಗೆ ಒದಿತಾರಲ್ಲ, ಅದಕ್ಕೆ ಬೇಕಾಗ್ತದೆ, ಅದಕ್ಕೆ ಡೆಕೋರೇಷನ್ ಮಾಡ್ಲಿಕತ್ತೀವಿ.
ಮನೆ ತುಂಬಿಸ್ಕೊಳ್ಳೋ. ಹ್ಞೂ, ಹಾಂ ಹಾಂ, ಖರೇದ. ನಿನ್ನ ನಿನ್ನ ಸೊಸೆ ಎಲ್ಲ?
ಹಾಂ, ನನ್ನ ಸೊಸಿ ತವ್ರ ಮನೆಗೆ ಕಳ್ಸೀನಿ, ಯಾಕಂದ್ರೆ ಅವರು ಅವ್ವ ಒಬ್ಬರೇ ಆಗ್ತಾರಲ್ಲ, ಅದಕ್ಕೆ ಮತ್ತು ಮನ್ಯಾಗ ಕೆಲ್ಸಿಗೆ ಅದು ಬೇಕಾಗ್ತದೆ, ಅದಕ್ಕೆ ಜಲ್ದಿ ಕಳಿಸ್ಕೊಟ್ಟೀನಿ.
ಹಾಂ, ಹ್ಞೂ, ಜಲ್ದಿ ಕಳಿಸ್ಕೊಟ್ಟಿದ್ದೆ.
ಹಾಂ, ಮೊಮ್ಮಗಂದು ಅದಕ್ಕೆ ಭಾಳ ನೆನಪು ಹೊಂಟದ ನನಗೆ.
ಹಾಂ, ನಾ ಬ್ಯಾಡ ಅಂದ್ರು ನನ್ನ ಮೊಮ್ಮ ಮಗನಿಗೆ ಬಿಟ್ಟು ನಾ ಇಷ್ಟು ದಿನ ಇರಬೇಕು, ಬ್ಯಾಡ ಇಷ್ಟು ಲಘು ಕಳಿಸ್ಬೇಡ ಅಂದ್ರೂ ನೀ ನೀ ಕಳಿಸ್ಕೊಟ್ಟಿದ್ದೆ.
ಹಾಂ ಹಾಂ ನಾ ಕಳಿಸ್ಕೊಟ್ಟೀನಿ. ಹಾಂ, ನೀ ಬ್ಯಾಡ ಅಂದ್ರೂ ನಾ ಕಳಿಸ್ಕೊಟ್ಟೀನಿ.
ಹ್ಞೂ, ಆಯ್ತು.
ಬಿಂದಾಸ್ ತಗೋಬೇಕು, ತಗೋ ಹಾಕೋರಿ.
ಮಾರಿಗೆ ಮುಖಾಗ ಮೇಂಟೈನ್ ಮಾಡ್ಕೊ ಜರ.
ಮಾಡ್ಕೋತೀವಿ ಮಾಡ್ಕೋತೀವಿ.
ಹಾಂ, ಮತ್ತು ಒಂದು ಸಲ ಫೇಶಿಯಲ್ ಮಾಡ್ಕೊ.
ಹಾಂ,
ಯಾರು ದಿನ ಎಣ್ಣೆ ದಿನ ಎಣ್ಣೆ ಹಚ್ಕೋಕೋದು ಎಣ್ಣೆ ಬಂದು.
ನೀವು ಕಾಳಜಿ ತೋರಿ, ಸ್ವಲ್ಪ ನಿದ್ದೆ ಮಾಡ್ರಿ, ಚಲೋ ಬರಸ್ತಕ.
ಹಾಂ, ಬಾ
ಹಾಂ, ಬಾಯ್.
ಬಂಗಾರ
ಬಾಕೊಂಡು
ಮಾಡಿಸ್ತಿದ್ದೆ ಇಸಿ ಹೋಗಿ. ಇದು ಹಾಕು ಡೈಪರ್ ಮಾಡ್ತೀನಿ.
ಬಾಕೊಂಡೆ ಗುಬ್ಬ. ಇವನೇ ನೋಡ್ರಿ ನನ್ನ ಪಾಲಿನ ವಿಲನ್, ನನ್ನ ಬಾಮೈದ. ಇವಂದೇ ಮದ್ವಿ ರೀ. ಜೀಜು ನಂಗೇನು ಸುಧಾರಸಲಾಗ್ಯದ್ರಿ, ಅಕ್ಕ ಕರ್ಕೊಂಡು ಹೋಗ್ತೀನಿ ಅಂದ. ಆಯ್ತಪ್ಪ, ನಿಮ್ಮ ಅಕ್ಕ ಕರ್ಕೊಂಡು ಹೋಗು, ಆದ್ರೆ ನನ್ನ ಮಗನಿಗೆ ಇಲ್ಲೇ ಬಿಟ್ಟು ಹೋಗು ಅಂತ ಹೇಳ್ದೆ. ಏ ಅದೇ ಹೆಂಗೆ ಸಾದ್ರಿ, ಬೇಕಾದ್ರೆ ಅಕ್ಕಗೆ ಬಿಟ್ಟು ಹೋಗ್ತೀನಿ, ಮಗನಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ. ಹಿಂಗೆ ನೋಡ್ರಿ, ಮಾಮ ಹಳೆಯ ಸಂಬಂಧ ಇರೋದೇ ಹಂಗ್ರಿ. ಕುಟುಂಬನ್ಯಾಗ ಎಲ್ಲಕ್ಕಿಂತ ಜಾಸ್ತಿ ಪ್ರೀತಿ ಪಾತ್ರ ಅಂದ್ರೆ ಮಾಮ ಅಳಿಯ ಸಂಬಂಧ.
ಗುಬ್ಬು ಸ್ವಲ್ಪ ಸ್ವಲ್ಪ ಬಿಡ್ಲಿದ್ದು.
ಟಾಟಮ್ಮ, ಹೋ ಒಳ ಒಳ ಟಾಟಾ ಗುಬ್ಬಾ, ಏ ಗುಬ್ಬಾ. ನಮ್ಮ ವಿರಾಜ ದಿನಾ ನಸ್ಕಿನ್ ಜಾವ್ನಾಗ ನನ್ನ ಬೆನ್ನಿಗ ಬಕ ಬಕ ಒದ್ದು ಎಬ್ಬಿಸ್ತಿದ್ದ ನೋಡ್ರಿ. ಅಲಾರ್ಮೇ ಬೇಕಿಲ್ಲ. ಆಮೇಲೆ ಎದ್ದು ಅದು ಚೀರಾದು, ಅದು ಹಾಡೋದು ಆ ಅಂತ ಅದೆಲ್ಲ ಒಂಥರ ಮಿಸ್ ಮಾಡ್ಕೊಳಕತ್ತಿದ್ದ. ಮಗು ಜೊತೆ ನಾವು ಮಗುವಾಗಿ ಆಟ ಆಡ್ತಿದ್ವಿ ನೋಡ್ರಿ. ಅಪ್ಪ ಮಗುಂದು ಸಂಬಂಧನೇ ಹಂಗಲ್ರಿ. ಅದ್ರಾಗ ಬೆಂಗಳೂರು ಬಂದ ಮೇಲೆ ಇದು ಮೊದಲನೇ ಸಲ ಅವ ಊರಿಗೆ ಹೊಂಟಿದ್ರಿ. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ನಾಗ ಕೂತು ಪೂಜಾ ತನ್ನ ತವ್ರ ಮನೆ ಅಂದ್ರೆ solapur ಕ್ಕೆ ಹೋದ್ಲು ರೀ. ಏನೇನು ತೊಗೊಂಡಿದ್ದೀನಿ ಸೊಲ್ಗೆ? ಸೊಲ್ಗಿದ ಹಾಂ,
ಈಗ ಸೊಲ್ಗಿ ತೊಗೊಂಡಿನಿ. ಹಾಂ, ಈ ಸೊಲ್ಗಿಗ ಈಗ ಇದು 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 ಕಾಗದ ಮೆತ್ತತೀನಿ.
ಮತ್ತೆ ಮತ್ತೆ ಇದೇನೇನು
ಹಾಂ, ಇದಕ್ಕೆಲ್ಲ ಇವಕ್ಕೆ ಏನು ಲೇಸ್ಗಳು ಎಲ್ಲ, ಹಾಂ, ವೆರೈಟಿ ವೆರೈಟಿ ಲೇಸ್ ತಂದೀನಿ.
ಲೇಸುಗಳು
ಹಾಂ, ಈಗ ಅವೆಲ್ಲ ಹಚ್ಬೋದು.
ಬರೋಬರದಲ್ಲ. ಹಾಂ ಹಾಂ
ಹಾಂ, ಇವು ಇವು ಕುಂದನವ, ಇವು ಇವು ಹಾಂ ಇವು ಹಚ್ಬೋದು, ಹಿಂಗೆ ಅಂಟಿಸ್ಬೋದು.
ಹಾಂ ಹಾಂ
ಹಾಂ ಹಾಂ ಹಿಂಗೆ ಹಿಂಗೆ ಅಂಟಿಸ್ಬೋದು.
ಬರೋಬರದಲ್ಲ. ಹ್ಞೂ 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 ಹ್ಞೂ
ಹಾಂ, ಹಿಂಗೆ. ಮತ್ತು ಇವು ಟಿಕ್ಲಿ ಅವ, ಅಂದ್ರೆ ಕನ್ನಡಿ ಕನ್ನಡಿ ಕಾಚ್ಬೋದು ನೋಡಿ. ಹಾಂ, ಇವು ಇವು ಹಚ್ಬೋದು.
ಓಕೆ, ಹಾಂ, ಓಕೆ ಓಕೆ.
ಹಿಂಗೆ. ಹಾಂ, ಹೀಗೆಲ್ಲ ಮಾಡೋದು.
ಹೊರಗೆ ರೆಡಿಮೇಡೇ ಸಿಗ್ತದ, ಆದರೂ ನಾವು ಸ್ವತಃ ಮಾಡೋದಲ್ಲ
ಹಾಂ, ಮನ್ಯಾಗ. ಹಾಂ, ಹೊರಗೆ ಈಗ ಹೊರಗೆ ಏನು ಬೇಡಿದ್ರು ಎಲ್ಲ ಸಿಗ್ತಾವೆ. ಆದ್ರೆ ನಮ್ಮ ಕೈಲೇ ಮಾಡಿ ನಾವು ಅದು ಡೆಕೋರೇಟ್ ಮಾಡಿ ನಮಗೊಂದು ಖುಷಿನೇ ಬ್ಯಾರೆ ಬಿಡು.
ಬರೋಬರದಲ್ಲ.
ಹಾಂ
ಆಮೇಲೆ ಹೊರಗೆ ತೊಗೊಂಡಿದ್ನು ನನಗನ್ಸಿದ ಈಗ ಒಂದೂವರೆ ಸಾವಿರ ಹತ್ರ ಹತ್ರ ಬೀಳ್ತದೆ ಎಲ್ಲ ಕಲ್ತು.
ಹಾಂ, ಇರ್ತಾವೆ ಮತ್ತು.
ಇದು ಭಾಳ ಅದನ್ನು ಎಷ್ಟು, ಇದು ದೋನ್ಶೆ ರೂಪಾಯಿ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿವಿ.
ಸೋಲ್ಗಿದು. ಹಾಂ ಹಾಂ,
ಇವು ಲೇಸ್ ಎಲ್ಲ ಒಂದು ಟೂ ಫಿಫ್ಟಿ ರುಪೀಸು ಎಲ್ಲ ಸೇರ್ಸಿದ್ರು ಎಲ್ಲ
ಅಷ್ಟೇ. ಎಲ್ಲ ಒಂದು ಅರವತ್ತು ಅರವತ್ತು ಬಿದ್ದಿರಬೇಕು ಎಲ್ಲ ಸೇರಿ ಒಂದು.
ಸಿಕ್ಸ್ ಹಂಡ್ರೆಡ್ ಆರುನೂರು ರೂಪಾಯಿ ಆಗ್ತದೆ.
ಹಾಂ, ಹ್ಞೂ.
ಮೊದಲು ಏನು ಮಾಡೋದು?
ಮೊದಲ ನಾವು ಇದಕ್ಕೆ ಕಾಗದ ಮೆತ್ಕೋಬೇಕು.
ಆಯ್ತು, ಕಾಗದ ಮೆತ್ಕೊಳ್ಳಮ್ಮ.
ಹಾಂ, ಇದು ನೋಡಿ ನೀವು ಇದು ಇದು ಮೆತ್ ಹಾಂ, ಇದು ನಿಮ್ಗೆ ಯಾವ್ದು ಬೇಕೋ ಅದು ಮೆತ್ಬೋದು, ಇದು ಮೆತ್ಬೋದು, ಇದು ಮೆತ್ಬೋದು.
ಯಾವುದು? ಗೋಲ್ಡನ್ ಪೇಪರ್. ಹಾಂ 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 ಹಾಂ
ಯಾವ್ದ್ರ ಮ್ಯಾಗ ಲೇಸ್ ಚಂದ ಕಾಣಿಸ್ತೋ ಅದು ನೋಡಿ ನಾವು ಹಚ್ಚೋದು.
ಸರಿ, ಶುರು ಹಚ್ಕೊಂಬತ್ತು.
ಹಾಂ ಹಾಂ,
ಹಾಂ, ಮತ್ತು ಮೊಮ್ಮಗಂದು ನೆನಪಾಗಲಾಗಿದೆ ನಿನ್ಗೆ?
ಭಾಳ ನೆನಪಾಗತ್ತದ, ಏನು ಮಾಡೋದು, ಮದುವೆ ಅದ ಕಳ್ಸೇಬೇಕಲ್ಲ.
ಹಾಂ, ಟ್ಯಾ ಪ್ಯಾ ಟ್ಯಾ ಮುಂಜಾನೆ ಎದ್ರ ಶುರು ಹಚ್ಕೋತಿದ್ದ.
ಹಾಂ ಹಾಂ ಹಾಂ, ಮತ್ತು ಮೊಮ್ಮಗಂದು ಅದಕ್ಕೆ ನೆನ್ಪು ಹೊಂಟದಲ್ಲ.
ಹಾಂ,
ಮತ್ತು ಏನು ಮಾಡೋದು, ಕೂಸು ಸಣ್ಣದ ಬಿಟ್ಟು ಹೆಂಗೆ ಹೋಗೋದು.
ಇದು
ಇದು ನಾವು ಇದೇನು ಮಾಡೋದು, ಹಿಂಗೆ ಇದು ಬುಡ್ದಾಗ ಹಿಂಗೆ ಹಿಂಗೆ ಒದ್ ಬಳಕ ಇದು ಚೆನ್ನಾಗಿ ಕಾಣಿಸಲ್ಲಲ್ಲ, ಹಿಂಗೆ ಬೀಳ್ತದೆ.
ಬುಡ್ದಾಗ ಗಂಟ ಹಾಂ, ಆಯ್ತು ಆಯ್ತು,
ಅದಕ್ಕೆ ಇದು ಮುಚ್ಚಿ ಬಿಡ್. ಇದು ಅಣ್ಸ ಸಲಕಿನೇ ಇರ್ತದೆ ಇದು ಟೂಬ.
ಓಕೆ.
ಹಾಂ, ಇದೆಲ್ಲ ಸಿಗ್ತದೆ.
ಹ್ಞೂ,
ಹ್ಞೂ,
ಈಗ ಗೋಲ್ಡನ್ ಪೇಪರ್ ಹಚ್ಚಮ್ಮ.
ಈಗ ಇದು ಹಚ್ಚೋಣ. ಹ್ಞೂ, ಹಾಂ, ಇದು ಎಷ್ಟದ ನೋಡಿ ನೋಡೋಣ, ಅಳತೆ ಮಾಡೋಣ.
ಹ್ಞೂ ಹ್ಞೂ ಓಕೆ, ಅಷ್ಟು ಕಟ್ ಮಾಡ್ಕೊಂಡು ಹಚ್ಕೊಳ್ಳಮಲ್ಲ.
ಹ್ಞೂ, ಹಾಂ, ಇಷ್ಟು ಕಟ್ ಮಾಡಿ ಹಚ್ಕೊಳ್ಳೋದು.
ಹ್ಞೂ ಹ್ಞೂ ಸಾವಕಾಸು.
ಹ್ಞೂ
ಹ್ಞೂ
ಹ್ಞೂ ಹಿಂಗೆ ಒತ್ಕೋತು ಹಿಂಗೆ ಚಂದಂಗೆ ಮೆತ್ತಬೇಕಿದು ಗಮ್ ಹಚ್ಚಿ ಹಿಂಗೆ ಆಗ್ತದೆ ಸ್ವಲ್ಪ.
ಹ್ಞೂ ಸರಿ ಸರಿ ಸರಿ.
ಹ್ಞೂ ಹ್ಞೂ ಇದು
ಹ್ಞೂ, ಸೊ ಇದಕ್ಕೆ ಇನ್ನೊಂದು ಈ ಥರ ರೆಡ್ ಪೇಪರ್ ಅಂಟಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಇದು ಆಲ್ಮೋಸ್ಟ್ ಕವರ್ ಆಗಿದೆ ಎಲ್ಲ ಕಡ್ದು. ಹಾಂ ಮಮ್ಮಿ, ಈಗ ಲೇಸ್ ಅಂಟ್ಸಮ್ಮು.
ಹ್ಞೂ ಹ್ಞೂ ಈಗ ಹ್ಞೂ ಮೊದಲ ಮ್ಯಾಗಿಂದ ಹಚ್ತೀನಿ.
ಹಾಂ, ಫಸ್ಟ್ ಮ್ಯಾಲಿಂದ ಹಚ್ಚಮಲ್ಲ. ಹ್ಞೂ, ಇದ್ರದ್ದೇ ಗ್ಲೂ ಸಿಗ್ತದ್ರಿ ಇದು ಅಂಟ್ಸೋದು.
ಹ್ಞೂ ಅಂಟ್ಸು ಸಾಕು, ಹಿಂಗೆ ಇರಬೇಕು. ಹ್ಞೂ
ಪಿಂಕ್ ಕಲರ್ ಬಾಜು ನಾವು ಗ್ರೀನ್ ಅಂಟಿಸ್ಲತ್ತೀವಿ.
ಹ್ಞೂ ಹಾಂ, ಗ್ರೀನ್ ಅಂಟ್ಸ್ಕೊತೀವಿ.
ಇವು ಲೇಸ್ ಭಾಳ ಆದ್ರೆ ಇವೆಲ್ಲ ಹತ್ತು ರೂಪಾಯಿ ಮೀಟ್ರ್ ತಂದೀವಿ. ಇವು ಹತ್ತು ರೂಪಾಯಿ.
ಇವು ಇವು ಹಾಂ
ಇವು ಸ್ವಲ್ಪ ದೊಡ್ಡ ಲೇಸ್ ಅವೆ, ನೀವು ಏನಾರೇ ನಲ್ವತ್ತು ರೂಪಾಯಿ ಮೀಟ್ರ್ ತಂದೀವಿ, ನಲ್ವತ್ತೈದು ರೂಪಾಯಿ ಮೀಟ್ರ್.
ಜಾಸ್ತಿ. ಹ್ಞೂ, ಇದು ಇದು ಇಪ್ಪತ್ತು ರೂಪಾಯಿ ಮೀಟರ್, ಇದು ಹತ್ತು ರೂಪಾಯಿ.
ಹಾಂ, ಇದು ಇಪ್ಪತ್ತೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇದು ಹತ್ತು ರೂಪಾಯಿ ಇದು
ಹ್ಞೂ ಹ್ಞೂ ಹ್ಞೂ
ನೋಡಿರಿ. ಇದಕ್ಕೆ ಈ ಗ್ಲೂ ಬರ್ತದೆ. ಆ ಅಂಟ ಫೆವಿಕೋಲ್ ಎಲ್ಲ ಇದಕ್ಕೆ ನಡೆಯಂಗಿಲ್ಲ, ಇದ್ರದ್ದೇ ಅಂತ ಗ್ಲೂ ಬರ್ತದೆ ನೋಡಿರಿ. ಎರಡು ಲೇಸ್ ಹಚ್ಚಿವಿ ಈಗ. ಹಾಂ, ಎಲ್ಲ ಹಚ್ಚೋದು ಇನ್ನೂ ಭಾರಿ ಕಾಣಿಸ್ತದೆ ಇದು.
ಹಾಂ ನೋಡ, ಮೂರನೇ ಲೇಸ್ ಜಾಯಿಂಟ್ ಆಯ್ತು ನೋಡ್ರಿ ಈಗ.
ಹ್ಞೂ ಇದು ಮುತ್ತಿನ ಲೇಸ.
ಮುತ್ತು ಲೇಸ್ ಅಂದ್ರೆ ಮುಂದೆ ಹಿಂಗೆ ಗುಂಡಿಗಿರ್ತದ, ಹಿಂದೆ ನೋಡಿ ಹಿಂಗಿರ್ತದೆ, ಚಬೋಟ್ ಇರ್ತದೆ.
ಹ್ಞೂ ಹ್ಞೂ ಹಾಂ, ಚಬಟ್ಟಿರ್ತ ಹಾಪ್ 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 ಮುತ್ತು.
ಹಾಂ, ಇದು ನೀ ಎದಕ್ಕೆ ತರಿಸಿದ್ದಿ ಅಂದ್ರೆ ನೀ ಬ್ಲೌಸ್ಗೆ?
ಇದು ಹಿಂಗೆ ಬ್ಲೌಸಿಗೆ ಹಚ್ಚಕ್ಕೆ, ಇದು ಒಂದೊಂದು ಎಳೆ ತೊಗೊಂಡು ಬ್ಲೌಸಿಗೆ ಹಚ್ಬೋದು.
ಹಾಂ, ನಮಗೆ ಎಷ್ಟು ಎಳಿಬೇಕು ಹಂಗೆ ಎಳಿ ಕಟ್ ಮಾಡ್ಬೋದು.
ಹಾಂ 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 ಈಗ ತೋಳಿಗೆ ಹಚ್ಬೇಕಂದ್ರೆ ಹಿಂಗೆ ಎರಡು ತೊಳೋದು, ಕೊಳ್ಳಿಗೆ ಹಚ್ಬೇಕಂದ್ರೆ ಒಂದೊಂದು ತೊಳೋದು, ಒಂದು ಒಂದು ಲೈನ್.
ಒಂದು ಬೇಕಂದ್ರೆ ಒಂದು, ಎರಡು ಬೇಕಂದ್ರೆ ಎರಡು ಅಲ್ಲ? ಹಾಂ, ಒಂದೊಂದು.
ಹ್ಞೂ ಹ್ಞೂ
ಓಕೆ ಓಕೆ, ಮುತ್ತಿಂದು.
ಹ್ಞೂ
ಹಾಂ ಮಮ್ಮಿ, ಈಗ ಇದು ಮುತ್ತಿಂದ ಹಚ್ಕೊಂಡಿವಲ್ಲ ಈಗ ಈಗ
ಈಗ ಹಾಂ ಹಾಂ ಇದ್ರ ತೆಳಗೆ ಹಾರ ಬೀಳಪ್ಲೆ ಇದು ಪಿಂಕ್ ಹಚ್ಚಮ್, ಡಾರ್ಕ್ ಪಿಂಕ್.
ಹಾಂ ನೋಡ್ರಿ ಹೆಂಗೆ ಅನ್ಸ್ಲಿಕತ್ತ. ಹಾಂ, ನಾವು ಅಷ್ಟು ಪರ್ಫೆಕ್ಟ್ ಇಲ್ಲ, ಆದರೂ ಟ್ರೈ ಮಾಡ್ಲತ್ತೀವಿ. ಹಾಂ ಮಮ್ಮಿ, ಅಲ್ಲ ಚಲೋ ಅನ್ಸ್ತದಲ್ಲ?
ಹ್ಞೂ ಹೌದು, ಹ್ಞೂ ಚಂದ ಅನ್ಸುತ್ತೆ.
ಈಗ ಈಗ ನೆಕ್ಸ್ಟ್ ಯಾವ್ದು ಮಾಡಮ್ಮ ಇದಕ್ಕೆ ಇದಕ್ಕೆ
ಈಗ ನೆಕ್ಸ್ಟ್
ಯಾವ್ದು ಹಚ್ಚಮ್ಮ ಯಾವ್ದು ಹಚ್ಚಮ್ಮ ಅಂತೀವಿ. ಬ್ಲೂ ಹಚ್ಚಮ್ಮ ನೋಡ ಹೆಂಗೆ ಕಾಣಿಸ್ತ ಬ್ಲೂ.
ಇದು ಬ್ಲೂ ನೋಡ್ತೀನಿ ಇಟ್ಟು. ಹಾಂ, ಬ್ಲೂ ಏನಿದು ತೋಳಿ ತೆಳಗಿಲ್ಲಿ
ಹ್ಞೂ, ಚಂದ ಅನ್ಸ ನೋಡ. ಹಾಂ, ಚಂದ ಅನ್ಸುತ್ತ. ಇಲ್ಲ, ಲಾಸ್ಟಿಗೆ ಇದು ಗೋಲ್ಡನ್ ಲಾಸ್ಟಿಗೆ ಹಚ್ಚಮ್ಮ ನಾವು.
ಇದು ಲಾಸ್ಟ್ ತೊಳಮು.
ಈ ಬ್ಲೂ ಹಚ್ಚಮ್ಮ ಈಗ.
ಹಾಂ ಹಾಂ
ಹಾಂ, ಓಕೆ. ಅಲ್ಲ ಮಮ್ಮಿ, ನಾ ಏನಂತೀನಿ, ಈ ಬ್ಲೂ ಬದಲಿ ಇದು ಹಚ್ಚಿ ಇದು.
ಹ್ಞೂ ಹ್ಞೂ ಹಾಂ, ಇದು ಮುತ್ತು.
ಹಾಂ, ನೋಡಮ್ ನೋಡಮ್ ಇದು ಹೆಂಗೆ ಅನ್ಸು.
ಹಾಂ, ಮುತ್ತಿಂದು ಚಂದ ಅನ್ನಿಸ್ತದೆ ನೋಡಿ, ಹಾರು ಬೀಳುತ್ತೆ.
ಹಾಂ, ಸೀಕ್ವೆನ್ಸ್ ಅನ್ಸು.
ಹಾಂ ಹಾಂ ಅಂದರೆ ಇವು ಎರಡು ನಟ್ ನಡು ಮಸ್ತ್ ಕಾಣಿಸ್ತದೆ.
ಹಾಂ, ಚಂದ ಕಾಣಿಸ್ತು. ಎಸ್ ಎಸ್, ಇದು ಹಚ್ಚಮ್ಮ.
ಹಾಂ
ಏನಂದ್ರೆ ಮೇನ್ ಅಂದ್ರೆ ಗ್ಲೂ ಚಲೋ ಅಂಟಬೇಕಿದಕ್ಕೆ.
ಹಾಂ, ಅಂಟ್ಬೇಕಾ,
ಹಾಂ, ನೀಟಾಗಿ ಅಂಟಿಸ್ಕೋಬೇಕೆಲ್ಲ.
ನೀಟಾಗಿ ಅಂಟಿಸ್ಕೋಬೇಕು, ಉಚ್ಬೇಕು.
ಎಸ್, ದಮ್ ದಮ್ ಇಲ್ಲಿ ಸ್ವಲ್ಪ ಲೇಸ್ ಬೆಂಡಲ್ಲತ್ತದ, ಚಲೋ ಮಾಡ್ಕೋದು.
ಹಾಂ, ಅದೇ ತೋ.
ಹಾಂ, ಹ್ಞೂ
ಹಾಂ, ಇದು ಎಕ್ಸ್ಟ್ರಾ ಬರ್ತದಲ್ಲ, ಇದು ಕಟ್ ಮಾಡೋದು.
ಹಾಂ, ಎಕ್ಸ್ಟ್ರಾ ಇದ್ದಿದ್ದು ಕಟ್ ಮಾಡಿ ಅಂಟಿಸ್ಕೊಳಮ್ಮ.
ಹ್ಞೂ, ಯಾಕೆ ಅಂಟಿಸ್ಕೊಳ್ಳೋದು ಇದಿಷ್ಟು ಎಕ್ಸ್ಟ್ರಾ.
ಹ್ಞೂ, ಏನಂದರೆ ಎಲ್ಲಿ ಅಂಟಿಸಿವಿ ಅದೇ ಲೈನಿಗೆ ಅದೇ ಲೈನಿಗೆ ಹೋಗ್ಬೇಕು, ಅಂಟಿಸ್ಕೋತ ಹೋಗ್ಬೇಕು.
ಅದೇ ಲೈನಿಗೆ ಅಂಟಿಸ್ಕೊತ ಹೋಗ್ಬೇಕು. ಹ್ಞೂ
ಎಸ್, ತೋರಿಸ್ ಮಮ್ಮಿ.
ಹ್ಞೂ
ವಾವ್, ಸೂಪರ್ ಆಗ್ಯದ. ಹೆಂಗಾಗ್ಯದ ಕಮೆಂಟ್ಸ್ ಮಾಡಕ್ಕೆ ಮರಿಬೇಡ್ರಿ ಮಮ್ಮಿ.
ಹಾಂ ಹಾಂ ನಂಗೆ ಇದು ಇದು ಹಚ್ಚೋದು.
ಇದಕ್ಕೆ ಮತ್ತೆ ನಾವು ಏನು ಮಾಡ್ಬೋದು ಈಗ? ಹಾಂ, ಸ್ಟೋನ್ಗಳು ಹಚ್ಕೊಳಮ್ಮ ಇದು.
ಹಾಂ, ಇಲ್ಲಿ ಹಚ್ಕೊಂಡಿನಿ ನೋಡಿ, ಈ ಥರ ಇಲ್ಲಿ ಹಚ್ಚೋದು.
ನೋಡಮ್ಮ.
ಹಾಂ ಹ್ಞೂ ಹ್ಞೂ
ಆಯ್ತು ಆಯ್ತು ಆಯ್ತು. ಹ್ಞೂ ಹ್ಞೂ ಹಾಂ ನೋಡ, ವಾವ್ ಸೂಪರ್, ಮಸ್ತ್ ಕಾಣಿಸ್ತದ ನೋಡಿ ಮಮ್ಮಿ. ಹಾಂ,
ಚಂದ ಅನ್ಸ್ಲಕತ್ತದಲ್ಲ, ಸೂಪರ್.
ಹ್ಞೂ, ಮಸ್ತ್ ಸೂಪರ್.
ಹ್ಞೂ
ಹಾಂ, ಆ ಟಿಕಳಿ ಲೇಸ್.
ಹ್ಞೂ
ಹಾಂ, ಎಸ್ ಎಸ್, ಮಸ್ತ್.
ಭಾರಿ ಭಾರಿ ಕಾಣಿಸ್ಲತ್ತದ.
ಹ್ಞೂ,
ಹ್ಞೂ
ಒಂದು ಬಟ್ಟೆ ಇವತ್ತು. ಹ್ಞೂ,
ಹ್ಞೂ
ಓಕೆ. ಹ್ಞೂ, ಅಷ್ಟು ಕಟ್ ಮಾಡಿಬಿಡಮಲ್ಲ,
ಹ್ಞೂ ಇಷ್ಟು ಎಕ್ಸ್ಟ್ರಾ ಕಟ್ ಮಾಡೋದು.
ಕಟ್ ಮಾಡ.
ಹ್ಞೂ
ಎಲ್ಲಿ ಎಲ್ಲಿ?
ಹಾಂ, ದಮ್ ದಮ್ ಇಲ್ಲಿ. ಹಾಂ ಹಾಂ, ಆಯ್ತು, ಓಕೆ.
ಓಕೆ,
ಹ್ಞೂ ಟನ್ ಟಣನ್ solagi ರೆಡಿ.
ವಾವ್, ಮಸ್ತ್ ಆಗ್ಯದ. ತಿರುಗಿಸು ಮಮ್ಮ, ಸಾವಕಾಶ ತಿರುಗಿಸು. ಹಾ ಹಾ, ಬ್ಯೂಟಿಫುಲ್. ಹಾಂ, ಮಸ್ತ್ ಆಗ್ಯದ, ಹುಷಾರಿದ್ದಿ ನೋಡಿ. ಹಾಂ, ಸೊಸಿ ಖುಷಿ ಆತಾಳ ನಿಂದೀಗ.
ಹ್ಞೂ
ಹಾಂ ಹಾಂ, ಹೌದು ಮಮ್ಮಿ, ಈಗಿದು ಸಲಿಗೆ ಅದಲ್ಲ, ಸಲಿಗೆ ಒದಿಬಾರ್ದು ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ
ಆದರೆ ಈ ಸೊಸಿಗೆ ಮನೆ ತುಂಬಿಸ್ಕೊಳ್ಳ ಈಗ ಅದು ಸಲ್ ಸಲಿಗೆ ಒದ್ದು ಬರ್ತಲ್ಲ ಮನೆಗೆ ಯಾಕೆ?
ಹಾಂ ಹೌದು, ಹಿಂದ್ಕಿನ ಹಿಡ್ದೇ ಹಿರಿಯರು ಹೇಳ್ತಾರೆ ಕಿ ಗಿದ್ದನಕ ಸೊಲ್ಗಿಗ ಕಾಲು ಹಚ್ಬಾರ್ದು, ಮರಕ್ಕೆ ಕಾಲು ಹಚ್ಬಾರ್ದು.
ಹಾಂ
ಆದ್ರೆ ಇದು ಯಾಕೆ ಒದಿತಾರಂದ್ರೆ ನಮ್ಮದು ಬರ ಮನೆ, ನಮ್ಮ ಮನೆಗೆ ಏನು ಸೊಸೆ ಬರ್ತಾಳಲ್ಲ, ಆಕಿ ನಮ್ಮ ಮನೆ ಲಕ್ಷ್ಮಿನೇ ಅಲ್ಲ.
ಹಾಂ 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 ಹಾಂ
ನಮ್ಮ ಮಗನ ಮದುವೆ ಮಾಡಿದ ಬಳಕ ಆಕಿ ನಮ್ಮ ಮನೆಗೆ ತುಂಬಿಸ್ಕೋತೀವಲ್ಲ, ಆಕಿ ನಮ್ಮ ಮನೆಗೆ ಲಕ್ಷ್ಮಿನೇ, ಲಕ್ಷ್ಮಿ ಆಗಿನೇ ಆಕಿ ಪ್ರವೇಶ ಮಾಡ್ತಾಳೆ.
ಹಾಂ ಹಾಂ
ಅದಕ್ಕೆ ಆ ಲಕ್ಷ್ಮಿ ಕೈಲೇ ಈ ಸೊಲ್ಗಿಗ ಒದಸಿ ಒಳಗೆ ತೊಗೋತೀವಿ. ಇದ್ರಾಗ ಅಕ್ಕಿ ಬೆಲ್ಲ ಹಾಕ್ತಾರೆ ಯಾರ್ಯಾರು, ಕಾಯಿನು ಅಂದ್ರೆ ರೊಕ್ಕನೂ ಹಾಕ್ತಾರೆ, ಚಿಲ್ಲರ್ ರೊಕ್ಕ.
ಹಾಂ ರೊಕ್ಕ ಹಾಂ
ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಕಾಲಿಲಿ ಆಕಿ ಒದ್ದು ಒಳಗೆ ಬಂದ್ರೆ ಇವೆಲ್ಲ ಮನೆಯೆಲ್ಲ ಚಲ್ತಾವೆ.
ಹಾಂ ಚಲ್ತಾವ, ಅಕ್ಕಿ ಎಲ್ಲ ಚಲ್ತಾವ.
ಈ ಅಕ್ಕಿ ಚಲ್ದಂಗೆ, ಈ ದುಡ್ಡು ಚಲ್ದಂಗೆ, ಇದೇ ಥರ ನಮ್ಮ ಮನೆ ಬೆಳಗಲಿ, ನಮ್ಮ ಮನೆ ಎತ್ತರ ಬೆಳೀಲಿ, ಮತ್ತು ಮನ್ಯಾಗ ಎಲ್ಲ ಸುಖ ಸಂತೋಷ ಸಂಪತ್ತಿ ಎಲ್ಲ ಬರಲಿ ಈ ಲಕ್ಷ್ಮಿ ಕಾಲ್ಗುಂಡ್ಲಿ ಅಂತಂದು, ಹಾಂ ಎಲ್ಲ ಚಲೋ ಆಗಲಿ.
ಹಾಂ ಹಾಂ ಸಂಪತ್ತಿ, ಹಾಂ ಎಲ್ಲ ಚಲೋ ಆಗಲಿ ಅಂತ ಇದನ್ನು.
ಅದಕ್ಕೆ ಬಲಗಾಲಿಟ್ಟು ಬಾ ಅಮ್ಮ ಯಾಕಂತಾರಂದ್ರೆ ಬಲಗಾಲಿಲಿನೇ ಒದಿಬೇಕು ಹಿಂಗೆ.
ಹಾಂ ಹಾಂ ಹಾಂ, ಅದು ಸಂಪ್ರದಾಯ.
ಹ್ಞೂ ಹಾಂ, ಇದು ಸಂಪ್ರದಾಯ, ಇದು ಎಲ್ಲರೂ ಮಾಡ್ತಾರೆ.
ಹಾಂ
ಒಂದು ಒಂದು ನಮ್ಮ ಮನೆಗೆ ಸೊಸೆ ಬರ್ತಾಳೆ, ಲಕ್ಷ್ಮಿ ಬರ್ತಾಳೆ ಅಂದ್ರೆ ಒಂದು ಖುಷಿನೂ ಭಾಳ ಇರ್ತದೆ.
ಹಾಂ,
ಹಾಂ, ಅದಕ್ಕೆ ಇದು ಮಾಡ್ಲಾಕೂ ಚಂದ ಅನ್ನಿಸ್ತದೆ.
ಎಸ್ ಎಸ್. ಇದು ಇನ್ನೊಂದು ಸಲ ತೋರಿಸಲ್ಲ.
ಹಾಂ
ಹ್ಞೂ, ಕೆಳಗೆ ತೋರಿಸು, ಕೆಳಗೆ ಹೆಂಗೆ ಮಾಡಿದ್ರು ತೋರಿಸು ನೋಡ್ರಿ.
ಹಾಂ
ಹಿಂಗೆ ನಾವು ಇದು ಇದು ಒಂದು ತಿಕ್ಳಿ ಅಂಟದ್ ನೋಡಿ ತೆಗಿಯೋದು.
ಹ್ಞೂ ಹಾಂ, ಹೌದಾ?
ಹ್ಞೂ,
ಅಂದ್ರೆ ಹಾಗೆ solagi ಇಡೋದೆ ಸ್ವಲ್ಪ ಡೆಕೋರೇಷನ್ ಮಾಡಿ ಇಟ್ರೆ ಭಾಳ ಚಂದ ಕಾಣಿಸ್ತದೆ.
ಸೊ ಏ ಭಾರಿ ಅದ ಸರ್, ಭಾರಿ ಅದ ಸರ್.
ಹಾಂ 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 ಇಲ್ಲ ಅಂದರೆ ಹಿಂದಕ್ಕೆಲ್ಲ ಬರೀ solagi ಇಡ್ತಿರು.
ಆ ಫೋಟೋ ಶೂಟ್ ಎಲ್ಲ ಮಾಡೋಳಾಗ ಫೋಟೋ ತೆಗಿಯೋದಾಗೂ ಭಾರಿ ಕಾಣಿಸ್ತದ. ಹೌದು ಹೌದು,
ಹಾಂ, ಅದಕ್ಕೆ ಈಗ ಏನು ಮಾಡ್ತಾರೆ, ಡೆಕೋರೇಟ್ ಮಾಡ್ತಾರೆ ನಮ್ಮ ಸೊ ಜಮ.
ಜಮಾನ ಜಮಾನ ಹೆಂಗದ ಅದ್ರ ಕೂಡ ಹೋಗ್ಬೇಕು ನಾವು ಭೀ.
ಹಾಂ ಹಾಂ ಹಂಗೆ ಹಿಂಗೆ.
ಹಾಂ, ಈಗ ತೋರಿಸು ಒಳಗಿನ
ಹಾಂ
ಒಳಗೆ ಒಳಗೆ ನೋಡಿದ್ದೆ ಹೆಂಗೆ ಮಾಡಿದ್ದೆ. ಹಾಂ, ಈ ಒಳಗೆ ಸ್ವಲ್ಪ ನೋಡಿರಿ, ಈ ಥರ ಈ ಥರ ಮಾಡ್ಕೊಂಡಿದ್ದೆ.
ಹಾಂ ನೋಡ್ರಿ. ಹಾಂ ಹಾಂ, ಇದು ಹಿಂದ್ಕಿನ ಹಿಡ್ದು ನಮ್ಮ ಹಿರಿಯರು ಮಾಡಿದ್ದು ಸಂಪ್ರದಾಯ. ನಿಮ್ಮ ಪ್ರಕಾರ ಸೊಸಿಗೆ ಮನೆ ತುಂಬಿಸುವ ಈಗ ಸೊಲಗಿಗೆ ಒದ್ದು ಸೊಸಿ ಮನ್ಯಾಗ ಯಾಕೆ ಬರ್ತಾಳೆ ಮತ್ತು ಸೊಲಗಿಗೆ ಯಾಕೆ ಒದಿತಾಳೆ, ಸೊಲಗ್ಯಾಗ ಅಕ್ಕಿ ಬೆಲ್ಲ ಯಾಕೆ ಹಾಕ್ತಾರೆ, ಇದ್ರ ಬದ್ದಲ ನಿಮಗೆ ಏನಾರ ಗೊತ್ತಿದ್ರೆ ನಮಗೆ ಕಮೆಂಟ್ಸ್ ಮಾಡಿ ಹೇಳಕ್ಕೆ ಮರಿಬೇಡ್ರಿ. ನಮಗೂ ಇಷ್ಟು ಮಾಹಿತಿ ಸಿಗ್ತದೆ. ನೀವು ನಿಮ್ಮ ಸೊಸಿಗೆ ಮನೆ ತುಂಬಿಸುವ ಈಗ ಸೊಲಗಿಗೆ ಇದೇ ಥರ ಅಲಂಕಾರ ಮಾಡ್ಲಿಕ್ಕೆ ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ.